ಯಳಂದೂರು ಪಟ್ಟಣದಲ್ಲಿ ರಾಷ್ಟ್ರೀಯ ಮತದಾರರ ದಿನಾಚರಣೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ರಾಜ್ಯಶಾಸ್ತ್ರ ವಿಭಾಗದ ಶ್ವೇತಾ ಕೇರವರು ಯುವಜನರು ಸಕ್ರಿಯವಾಗಿ ಮತದಾನದ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಮೂಲಕ ಸದೃಢ ಭಾರತ ನಿರ್ಮಾಣಕ್ಕೆ ಕೈಜೋಡಿಸುವುದು ಅಗತ್ಯ. ಚುನಾವಣೆ ಸಂದರ್ಭಗಳಲ್ಲಿ ಮತವನ್ನು ಮಾರಿಕೊಂಡು ಗುಲಾಮರಾಗದೆ ಭಾರತೀಯ ಪ್ರಜೆಗಳಾಗಿ ಜವಾಬ್ದಾರಿಯನ್ನು ಅರಿತುಕೊಂಡು ಕಡ್ಡಾಯವಾಗಿ ಮತದಾನ ಮಾಡುವುದರಿಂದ ದೇಶದ ಅಭಿವೃದ್ಧಿಯಲ್ಲಿ ಪಾಲುದಾರರಾಗಬಹುದು ಎಂದರು.
ಅಂತ. ಆದ್ರೆ ಮತದಾನ ಅನ್ನುವಂತ ವಿಷಯ ಬಂದಾಗ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ವೋಟಿಂಗ್ ಆಗುತ್ತೆ, ನಗರ ಪ್ರದೇಶದಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಡೌನ್ ಆಗ್ತಾ ಬರ್ತಾ ಇದೆ. ಯಾಕೆ ಇದು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾಗ ಸರಿ ಸುಮಾರು ವೋಟರ್ ರಿಜಿಸ್ಟರ್ ಆದವರಲ್ಲಿ 35% ಅಷ್ಟೇ ಮಂದಿ ವೋಟ್ ಹಾಕ್ತಾ ಇದ್ದಾರೆ. ಒಂದಷ್ಟು ಜನ ವೋಟಿಂಗ್ ದಿನವನ್ನ ಅಸ್ತಿತ್ವಕ್ಕೆ ಬರುತ್ತೆ. ಸೊ ಚುನಾವಣಾ ಆಯೋಗದ ಕರ್ತವ್ಯ ಏನು ಅಂತ ಹೇಳಿದ್ರೆ ನಿಷ್ಪಕ್ಷಪಾತವಾದ ಚುನಾವಣೆಗಳನ್ನು ದೇಶದಲ್ಲಿ ನಡೆಸುವುದು ಅಂತ ಹೇಳಿ. ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾದ ಚುನಾವಣೆಗಳನ್ನು ನಡೆಸೋದಲ್ಲಿ ಇತ್ತೀಚೆಗೆ ಹಲವು ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಅದರಲ್ಲೂ ಕೂಡ ನಮ್ಮ ಜನರು ಏನು ಅಂತ ಹೇಳಿದ್ರೆ, ನಾನು ವೋಟರ್ ಐಡಿ ಮಾಡ್ಬೇಕಲ್ಲ, ಯಾರು ಅರಿತಾರೆ, ಅಪ್ಲೈ ಮಾಡಬಹುದು. ಸೊ ಎಲ್ಲವೂ ಕೂಡ ಇವಾಗ ಡಿಜಿಟಲೀಕರಣ ಆಗಿರೋದ್ರಿಂದ ನಾವು ಮತದಾರರ ಪಟ್ಟಿಯಲ್ಲಿ ಹೆಸರು ನಮ್ದು ಸೇರ್ಪಡೆ ಆಗಿದ್ಯಾ, ಬಿಟ್ಟು ಹೋಗಿದ್ಯಾ, ಚೇಂಜಸ್ ಮಾಡಬೇಕಾ, ಇದೆಲ್ಲವನ್ನು ಕೂಡ ವೋಟರ್ ಹೆಲ್ಪ್ ಲೈನ್ ಆಪ್ ಅನ್ನು ಉಪಯೋಗಿಸ್ಕೊಂಡು ಮಾಡಬಹುದು. ಇನ್ನೊಬ್ಬರಿಗೆ ನಾವು ಡಿಪೆಂಡ್ ಆಗುವ ಅವಶ್ಯಕತೆ ಇಲ್ಲ. ಅದರ ಜೊತೆಗೇನೆ ಮತದಾನಕ್ಕಿಂತ ಇನ್ನೊಂದಿಲ್ಲ, ನಾನು ಖಚಿತವಾಗಿ ಮತದಾನವನ್ನು ಮಾಡುತ್ತೇನೆ ಅಂತ. Nothing like voting, I vote for sure ಅಂತ. ಅಂದ್ರೆ ಹಲವಾರು ದಾನಗಳಿದೆ. ನಮ್ಮ ಇತಿಹಾಸವನ್ನು ನೋಡಿದ್ರೆ ಗೊತ್ತಾಗುತ್ತೆ, ಪ್ರತಿ ಹಂತದಲ್ಲೂ ಈ ದಾನ ಶ್ರೇಷ್ಠ, ಆ ದಾನ ಶ್ರೇಷ್ಠ ಅಂತ ಹೇಳ್ತೀವಿ. ಆದ್ರೆ ಮತದಾನಕ್ಕಿಂತ ಶ್ರೇಷ್ಠವಾದ ಒಂದು ರಾಜಕೀಯ ಭಾಗವಹಿಸುವಿಕೆ ಅನ್ನುವಂಥದ್ದು ಪ್ರತಿಯೊಬ್ಬ ಪ್ರಜೆಯ ಅವಶ್ಯಕತೆಯೂ ಹೌದು, ಅವನ ಕರ್ತವ್ಯವೂ ಹೌದು. ದೇಶದಲ್ಲಿ ಪರಿಣಾಮಕಾರಿಯಾದ ಬದಲಾವಣೆ ತರಬೇಕು, ಒಂದು ಸಮ ಸಮಾಜವನ್ನು ಕಟ್ಟಬೇಕು ಅಂತ ಹೇಳಿದ್ರೆ ರಾಜಕೀಯ ಭಾಗವಹಿಸುವಿಕೆ ಕೂಡ ಮುಖ್ಯ, ರಾಜಕೀಯ ಪಾಲ್ಗೊಳ್ಳುವಿಕೆ ಅದರ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಜಯಪ್ರಕಾಶ್, ಸಿವಿಲ್ ನ್ಯಾಯಾಧೀಶರಾದ ಆಕಾಶ್, ಇಒ ಶ್ರೀನಿವಾಸ್, ಮಹೇಶ್ ಕುಮಾರ್ ಸೇರಿದಂತೆ ಕಾಲೇಜಿನ ಪ್ರಾಂಶುಪಾಲರು, ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.